ಇದನ್ನ ನಾನು ಹೋದ ಸಲ ಅಧಿವೇಶನ ಟೈಮಲ್ಲೇ ಮಾನ್ಯ ವೆಂಕಟಶಿವಾರೆಡ್ಡಿ ಅವ್ರಿಗೆ ಹೇಳಿದೆ, ನೋಡಿ ನೀವು ಅಧಿವೇಶನದಲ್ಲಿ ಅಲ್ಲಿ ಈ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿ, ಸ್ಪೀಕರು ನಿಮ್ಮನ್ನ ರಕ್ಷಣೆ ಮಾಡಬೇಕು, ನಿಮ್ಮ ಹಕ್ಕು ಬಾಧ್ಯತೆಗಳನ್ನ ಸ್ಪೀಕರ್ ಆದವರು ರಕ್ಷಣೆ ಮಾಡಬೇಕು. ಪಕ್ಷದ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಅನುದಾನ ಕೊಡೋದು, ನಿಮ್ ಬೇರೆಯವ್ರಿಗೆ ಅನುದಾನ ಕೊಡದೇ ಇದ್ರೆ ನೀವೇನು, ನೀವು ನೀವ್ಯಾರ ಮಕ್ಕಳು? ನಿಮ್ಮನ್ನು ಜನ ಆರಿಸಿಲ್ವಾ? ನಿಮಗೆ ಮತ ಹಾಕಿಲ್ವಾ? ಈ ಕ್ಷೇತ್ರದ ಜನ ತೆರಿಗೆ ಕಟ್ತಾ ಇಲ್ವಾ? ಅಲ್ಲಿ ಅಲ್ಲೇ ಗಲಾಟೆ ಮಾಡಿ ಅಂತ ಹೇಳಿದ್ದೆ. ಎಲ್ಲರೂ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ, ಅಲ್ಲಿ ವಿಪಕ್ಷದಲ್ಲಿ ಕೂತಿದಾರಲ್ಲ ಅವರು ರಾತ್ರಿ ಒಂದು ಪಾರ್ಟಿ, ಬೆಳಿಗ್ಗೆ ಒಂದು ಪಾರ್ಟಿ. ಹಾಗಾಗಿ ಕ್ಷೇ ಸದನದಲ್ಲಿ ಅಂತ ವಿಷಯಗಳನ್ನು ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಅಡ್ಜಸ್ಟ್ಮೆಂಟ್. ನಾನು ಹೇಳ್ದೆ ವೆಂಕಟಶಿವಾರೆಡ್ಡಿ ಅವರಿಗೆ, ವೆಂಕಟಶಿವಾರೆಡ್ಡಿ ಅವರ ಅಡ್ಜಸ್ಟ್ಮೆಂಟ್ ಇಲ್ಲ, ಬೇರೆಯವರು ನಾಯಕರುಗಳಿರ್ತಾರಲ್ಲ, ಈಗ ಜೆ ಡಿ ಎಸ್ ಅಲ್ಲಿ ನಾಯಕರಿರ್ಬೋದು ಅಥವಾ ಬಿಜೆಪಿಯಲ್ಲಿ ನಾಯಕರಿರ್ಬೋದು, ವಿಪಕ್ಷಗಳಲ್ಲಿ. ನಾನು ಅದಾದ್ಮೇಲೆ ಆವಾಗಲೇ ಅದಕ್ಕೆ ಮೊದಲು ಹೇಳಿದ್ದೆ, ಏನೋ ಹೈಕೋರ್ಟಲ್ಲಿ ಹಾಕಿ ರಿಟ್ಟು ಅಂತ. ಆಯ್ತು ನೋಡೋಣ, ಆಯ್ತು ನೋಡೋಣ, ಮುಖ್ಯಮಂತ್ರಿಗಳ ಹತ್ರ ನಾನು ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ, ಉಪಮುಖ್ಯಮಂತ್ರಿಗಳ ರಿಕ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಒಂದು ಪತ್ರನೂ ಕೊಟ್ಟಿದ್ರು, ಇಪ್ಪತ್ತು ಕೋಟಿ ಅವ್ರಿಗೆ ಅನುದಾನ ಬಿಡುಗಡೆ ಮಾಡಿ ಅಂತಾನು ಕೊಟ್ಟಿದ್ದಾರೆ. ಇದು ಕೊಟ್ಟು ಒಂದು ವರ್ಷ ಆಯ್ತು, ಅದು ಬಂದಿಲ್ಲ. ಈಗ ಏನ್ ಅನುದಾನ ಬಿಡುಗಡೆ ಇದು ಇದಾಗಿತ್ತಲ್ಲ, ಯೋಜನೆ ಆಗ ಅಪ್ರೂವ್ ಆಗಿತ್ತಲ್ಲ, ಅದಕ್ಕೆ ಹಣ ಹಣನೇ ಬಿಡುಗಡೆ ಆಗಿಲ್ಲ.
ಕಾರಣ ಏನು ಸರ್?
ಇದೇ ಮಲ್ತಾಯಿ ಧೋರಣೆ. ಮಲ್ತಾಯಿ ಮೊದಲನೇದಾಗಿ ಅವ್ರ ಹತ್ರ ಹಣ ಇಲ್ಲ, ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ಲ. ಆಮೇಲೆ ಈ ಇರೋದನ್ನ ಸ ಅವ್ರ ಅವರೇ ನೂರ ಮೂವತ್ತಾರು ಜನ ಶಾಸಕರಿದ್ದಾರೆ, ಅವ್ರನ್ನ ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ಅಧಿಕಾರ ಒಂದು ಜಟಾಪಟಿಯನ್ನು ನಡೀತಿದೆಯಲ್ಲ ನಾಯಕತ್ವಕ್ಕೆ, ನಾನು ನನ್ನ ಕಡೆ ಇಟ್ಕೋಬೇಕು, ನನ್ನ ಕಡೆ ಇಟ್ಕೋಬೇಕು ಅಂತ ಅವ್ರನ್ನ ಮೆಚ್ಚೋದಕ್ಕೆ ಅವ್ರಿಗೆ ಕೊಡ್ತಾರೆ, ಇವ್ರು ಕೊಡಕ್ ಆಗ್ತಾ ಇಲ್ಲ, ಕೊಡ್ತಾ ಇಲ್ಲ.
ಮುಂದೆ ವೆಂಕಟೇಶ್.
ಹೌದು, ಈಗ ಅಡ್ಡಗಾಲು ಹಾಕ್ತಾನೆ ಇದ್ದಾರೆ. ಈಗ ರಮೇಶ್ ಕುಮಾರ್ ಅವರು ಹೇಳ್ತಿದ್ರಲ್ಲ, ನಾನು ಆಕ್ಟಿವ್ ಆಗಿರ್ಲಿಲ್ಲ, ಈಗ ಸುಳ್ಳದು. ಅವರು ಅವರು ಅವ್ರು ಏನಂತಂದ್ರೆ ಬೇರೆಯವ್ರ ಹೆಗಲ ಮೇಲೆ ಗನ್ ಇಟ್ಕೊಂಡು ಹೊಡೆಯೋದು ಅಭ್ಯಾಸ. ಯಾರು? ರಮೇಶ್ ಕುಮಾರ್ ಅವ್ರಿಗೆ ಡೈರೆಕ್ಟ್ ಆಗಿ ಅವ್ರ ಗನ್ ಇಟ್ಕೊಂಡು ಹೊಡೆಯೋದಿಲ್ಲ. ಇವರು ನಜೀರ್ ಅಹಮದ್, ನಜೀರ್ ಅಹಮದ್ ಅಲ್ಲಿಂದ ಫೋನ್ ಮಾಡೋದು, ನಾನ್ ರೀ, ನಾನು ಮುಖ್ಯಮಂತ್ರಿಗಳ ಕಚೇರಿಯಿಂದ ಸಿ ಎಂ ಆಫೀಸಿಂದ ಮಾತಾಡ್ತಿದ್ದೀನಿ ರೀ ಅಂತ. ಯಾರಿಗೆ? ಇವ್ರಿಗೆ, ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಿರ್ಸ್ದಾರ್ಗೆ ಮುಖ್ಯಮಂತ್ರಿ ಕಚೇರಿಯಿಂದ ಮಾತಾಡ್ತಿದ್ದೀನಿ ರೀ ಅಂತ. ಅವನಿಗೇನು ಕನ್ಸು ಬಂದಿರ್ತದೆ ನಜೀರ್ ಅಹಮದ್ಗೆ? ರಮೇಶ್ ಕುಮಾರ್ ಹೇಳದ್ದು. ಆಮೇಲೆ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಅನ್ನ ಮುಖ್ಯಮಂತ್ರಿಗಳ ಟಿಪ್ಪಣಿ, ಮುಖ್ಯಮಂತ್ರಿಗಳ ಪತ್ರದ ಟ್ರಾನ್ಸ್ಫರ್, ಮುಖ್ಯಮಂತ್ರಿಗಳ ಪತ್ರದ ಡೆಪ್ಯುಟೇಷನ್, ಒಬ್ಬ ಪಿ ಡಿ ಒಗೆ ಮುಖ್ಯಮಂತ್ರಿಗಳ ಪತ್ರ, ಮುಖ್ಯಮಂತ್ರಿ ಕನ್ಸು ಬಂದಿರ್ತದ?
ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಇದೆಯಲ್ಲ. ಎಂ ಎಲ್ ಎ ಜನರೇ ಎಂ ಎಲ್ ಎ ಅಂತ ಆರಿಸಿರ್ತಾರೆ, ಅವ್ರು ಅವ್ರು ಏನು ಮಾಡ್ಕೊಳಕ್ ಆಗ್ತಿಲ್ಲ, ಏನು ಮಾಡಕ್ ಆಗ್ತಾ ಇಲ್ಲ. ಇದು ನಿಜವಾಗ್ಲೂ ನಡೀತಾ ಇರೋದು.